ರೋಚಕ ಘಟ್ಟಕ್ಕೆ ಬಂದಿದೆಯಾ ಕಾಂಗ್ರೆಸ್ನ ಪವರ್ ಗೇಮ್ ಪಾಲಿಟಿಕ್ಸ್? ಸರ್ಕಾರಕ್ಕೆ ಎರಡೂವರೆ ವರ್ಷ ಪೂರ್ಣ ಆಗ್ತಾ ಇದ್ದ ಹಾಗೆ ಡಿ ಕೆ ಶಿವಕುಮಾರ್ ತಂಡ ಆಕ್ಟಿವ್ ಆಗಿದೆ. ಹೈಕಮಾಂಡ್ ಮೇಲೆ ಒತ್ತಡ ಹೇರೋದಕ್ಕೆ ಡಿಕೆಶಿ ತಂಡ ಹೊರಟು ನಿಂತಿದೆ. ಡಿ ಕೆ ಶಿವಕುಮಾರ್ ಟೀಮ್ ಹತ್ತಕ್ಕೂ ಹೆಚ್ಚು ಶಾಸಕರ ಜೊತೆ ದೆಹಲಿಗೆ ಪ್ರಯಾಣ ಬೆಳೆಸ್ತಾ ಇದ್ದಾರೆ. ಈಗಾಗಲೇ ಹೊರಟು ನಿಂತಿದ್ದಾರೆ. ನಾಳೆ ಇನ್ನಷ್ಟು ಜನ ಶಾಸಕರು ಕೂಡ ದೆಹಲಿಗೆ ಹೊರಡೋರಿದ್ದಾರೆ. ಹೈಕಮಾಂಡ್ ಮೇಲೆ ಒತ್ತಡ ಹೇರೋದಕ್ಕೆ ಡಿಕೆಶಿ ಟೀಮ್ ಶಾಸಕರು ಮುಂದಾಗಿದ್ದಾರೆ. ಡಿಕೆ ಶಿವಕುಮಾರ್ ಶತಾಯ ಗತಾಯ ಅನ್ನೋ ನಿರ್ಧಾರಕ್ಕೆ ಬಂದಂತಿದೆ. ಶತಾಯ ಗತಾಯ ಈಗ ಬಗ್ಗೋದಿಲ್ಲ ಅನ್ನೋ ನಿರ್ಧಾರಕ್ಕೆ ಬಂದಂತಿದೆ. ಹೈಕಮಾಂಡ್ ಮೇಲೆ ಒತ್ತಡ ಹೇರೋದಕ್ಕೆ ಇವತ್ತು ಒಂದಷ್ಟು ತಂಡ ಹೊರಟಿದೆ. ನಾಳೆ ಇನ್ನೊಂದಷ್ಟು ಶಾಸಕರು ಹೋಗ್ತಾ ಇದ್ದಾರೆ. ಅಧಿಕಾರ ಹಂಚಿಕೆ ಮಾಡುವಂತೆ ಹೈಕಮಾಂಡ್ ಮೇಲೆ ಡಿಕೆಶಿ ತಂಡ ಒತ್ತಡ ಹಾಕೋದಕ್ಕೆ ಹೊರಟು ನಿಂತಿದ್ದು, ಎರಡೂವರೆ ವರ್ಷ ಪೂರ್ತಿ ಆಗ್ತಾ ಇದ್ದ ಹಾಗೆ ಅಧಿಕಾರ ಹಂಚಿಕೆಗೆ ಡಿಕೆಶಿ ಟೀಮ್ ಒತ್ತಡ. ಇವತ್ತು ಖರ್ಗೆರನ್ನ ಭೇಟಿಯಾಗಿ ಮಾತುಕತೆ ನಡೆಸ್ತಾರೆ. ನಾಳೆ ಕೆಸಿ ವೇಣುಗೋಪಾಲ್ ಜೊತೆ ಚರ್ಚೆ ಇದೆ. ಅಧಿಕಾರ ಹಂಚಿಕೆಗೆ ಹಿಂದೇಟು ಹಾಕ್ತಾ ಇರೋದರ ಹಿನ್ನೆಲೆಯಲ್ಲಿ ಒತ್ತಡ ಹೇರೋದಕ್ಕೆ ಡಿಕೆ ತಂಡ ಹೊರಟು ನಿಂತಿದೆ. ಅಧಿಕಾರ ಹಂಚಿಕೆ ಒಪ್ಪಂದ ಜಾರಿಗೆ ಬರಬೇಕು ಅಂತ ಡಿಕೆಶಿ ತಂಡ ಒತ್ತಡ ಹಾಕೋದಕ್ಕೆ ಹೊರಟು ನಿಂತಿದ್ದು, ಚಲುವರಾಯಸ್ವಾಮಿ ನೇತೃತ್ವದಲ್ಲಿ ಶಾಸಕರು ದೆಹಲಿಗೆ ಪ್ರಯಾಣ ಬೆಳೆಸ್ತಾ ಇದ್ದಾರೆ. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ನೀಡೋದಕ್ಕೆ ಮತ್ತೊಂದ್ಸಲ ಮಾರುತೇಶ್ ನಮ್ಮ ಜೊತೆ ಜಾಯಿನ್ ಆಗ್ತಾ ಇದ್ದಾರೆ. ಮಾರುತೇಶ್, ಅಶೋಕ್ ಗೆಹ್ಲೋಟ್ ಸಚಿನ್ ಪೈಲಟ್ ನಡುವಿನ ಈ ಪವರ್ ಫೈಟ್ ಅನ್ನ ನಾವು ನೋಡಿದ್ವಿ ರಾಜಸ್ಥಾನದಲ್ಲಿ. ಆದ್ರೆ ಈಗ ಕರ್ನಾಟಕದಲ್ಲಿ ಮುಂದಿನ ದಿನಗಳಲ್ಲಿ ಅಂಥ ಪ್ರಮೇಯ ಬರುತ್ತಾ ಅಥವಾ ಅಂತಹ ಸನ್ನಿವೇಶಗಳು ಬರುತ್ತಾ ಅಂತ?
ಅಲ್ಲ, ಹೈಕಮಾಂಡ್ ಈ ಸನ್ನಿವೇಶವನ್ನ ನಿಭಾಯಿಸುವಲ್ಲಿ ಈ ಹಿಂದಿನ ರಾಜ್ಯಗಳನ್ನ ತೆಗೆದುಕೊಂಡ್ರೆ ರಾಜಸ್ಥಾನ ಇರ್ಬೋದು, ಮಧ್ಯಪ್ರದೇಶ ಇರ್ಬೋದು, ಛತ್ತೀಸ್ಗಢದಲ್ಲೂ ಕೂಡ ನಾಯಕತ್ವದ ಬದಲಾವಣೆಯ ಕಾರಣಕ್ಕಾಗಿ ಕಾಂಗ್ರೆಸ್ ಆ ನಂತರದ ನಡೆದಂತಹ ಸಾರ್ವತ್ರಿಕ ಚುನಾವಣೆಯಲ್ಲಿ ಒಂದು ದೊಡ್ಡ ಮಟ್ಟದ ಹೊಡೆತ ತಿಂದಿರ್ತಕ್ಕಂಥ ಉದಾಹರಣೆ ಇದೆ. ಅಂಥದ್ದೇ ಒಂದು ಸವಾಲು ಈಗ ಕರ್ನಾಟಕದ್ದು ಕೂಡ ಹೈಕಮಾಂಡ್ನ ಬಾಗಿಲು ಮುಂದೆ ಬಂದು ನಿಂತಿದೆ. ಹೈಕಮಾಂಡ್ ಈಗ ತೀರ್ಮಾನವನ್ನು ತೆಗೆದುಕೊಳ್ಬೇಕಾ ಬೇಡವಾ, ಅಥವಾ ಈಗಲೇ ಮಾಡಬೇಕಾ ಬೇಡವಾ, ಅಥವಾ ಇದರ ಬಗ್ಗೆ ಒಂದು ಕ್ಲಾರಿಟಿ ಕೊಡಬೇಕಾ ಬೇಡವಾ? ಸೊ ಈ ತರದ ಒಂದು ಗೊಂದಲಕ್ಕೆ ಹೈಕಮಾಂಡ್ ಸಿಲುಕೊಂಡಿದೆ. ಎರಡೂವರೆ ವರ್ಷ ಆಗ್ತಾ ಇರುವಂತಹ ಈ ಸಂದರ್ಭದಲ್ಲಿ ಭಾವನಾ, ಡಿ ಕೆ ಶಿವಕುಮಾರ್ ಅವರು ನಿನ್ನೆ ಕೆ ಪಿ ಸಿ ಸಿಯಲ್ಲಿ ಆಡಿದಂತಹ ಮಾತಿರ್ಬೋದು, ಅಲ್ಲಿ ಒಂದು ಕಡೆ ಅಧಿಕಾರ ಸಿಕ್ಕೇ ಸಿಗುತ್ತೆ ಅನ್ನುವಂಥ ಮಾತನ್ನು ಹೇಳಿದರು, ಇನ್ನೊಂದು ಕಡೆ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನದ ಹುದ್ದೆಯಲ್ಲಿ ನಾನು ಹೆಚ್ಚು ದಿನ ಮುಂದುವರಿಯಕ್ಕಾಗಲ್ಲ ಅನ್ನುವಂಥ ಮಾತನ್ನ ಹೇಳಿದ್ರು. ಇದರ ಜೊತೆಗೆ ಕಷ್ಟಪಡೋರು ಒಬ್ರು, ಆ ಕಷ್ಟದ ಲಾಭ ಪಡೆಯೋರು ಮತ್ತೊಬ್ರು ಅಂತೇಳಿ ಇಂದಿರಾ ಗಾಂಧಿಯವರು ಒಂದು ಮಾತನ್ನು ಹೇಳಿದ್ರು ಅಂತೇಳಿ ಆ ಹೇಳಿಕೆಯನ್ನು ಕೂಡ ಪ್ರಸ್ತಾಪ ಮಾಡಿದ್ರು. ಅದರ ನಂತರ ಇವತ್ತು D K Shivakumar D K Suresh ಅವರು ಮಾತನಾಡುವಾಗ ಸಿದ್ದರಾಮಯ್ಯನವರು ಕೊಟ್ಟ ಮಾತಿನಂತೆ ನಡೆದುಕೊಳ್ತಾರೆ, ಅವರಿಗೆ ಅವರದೇ ಆದ ಜವಾಬ್ದಾರಿ ಇದೆ, ಅವರು ಯಾವ ಮಾತನ್ನ ಕೊಟ್ಟಿದ್ದಾರೋ ಆ ಮಾತನ್ನ ಆ ಮಾತಿನಂತೆ ಅವರು ನಡೆದುಕೊಳ್ತಾರೆ ಅನ್ನುವಂಥ ಮಾತನ್ನ ಹೇಳಿದ್ರು. ಆದ್ರೆ ಅದು ಯಾವ ಮಾತು, ನಾಯಕತ್ವದ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಾಗ ಏನಾದರೂ ಸಿದ್ದರಾಮಯ್ಯನವರು ಮಾತು ಕೊಟ್ಟಿದ್ರ ಅನ್ನೋದ್ರ ಬಗ್ಗೆ ಡಿ ಕೆ ಸುರೇಶ್ ಎಲ್ಲಿಯೂ ಅದನ್ನು ಹೇಳಲಿಲ್ಲ. ಆದ್ರೆ ಈ ನಾಲ್ಕು ಗೋಡೆ ಮಧ್ಯೆ ಆಗಿರ್ತಕ್ಕಂಥ ಬೆಳವಣಿಗೆಗೆ ನಾನು ಸಾಕ್ಷಿ ಅನ್ನುವಂಥ ಮಾತನ್ನು ಕೂಡ ಡಿ ಕೆ ಸುರೇಶ್ ಅವರು ಹೇಳಿದ್ದಾರೆ. ಇದರ ಅರ್ಥ ಡಿ ಕೆ ಶಿವಕುಮಾರ್ ಇರ್ಬೋದು, ಡಿ ಕೆ ಸುರೇಶ್ ಇರ್ಬೋದು, ಡಿ ಕೆ ಶಿವಕುಮಾರ್ ಅವರನ್ನ ಬೆಂಬಲಿಸಿ ಮಾತನಾಡ್ತಾ ಇರೋಂತಿರ್ಬೋದು ಅಥವಾ ಅವರ ಪರವಾಗಿ ಬ್ಯಾಟಿಂಗ್ ಮಾಡ್ತಾ ಇರುವಂತಹ ಶಾಸಕರ ಎಲ್ಲರ ಅಭಿಪ್ರಾಯ ಎರಡೂವರೆ ವರ್ಷಕ್ಕೆ ಮಾತುಕತೆ ಆಗಿದೆ ಅನ್ನುವಂಥ ರೀತಿಯಲ್ಲೇ ಕಾಣಿಸ್ತಾ ಇದೆ. ಹಾಗಾಗಿ ಆ ಮಾತುಕತೆಯನ್ನ ಈಡೇರಿಸಿ ಅನ್ನುವ ಸಲುವಾಗಿಯೇ ಡಿ ಕೆ ಶಿವಕುಮಾರ್ ಅವರ ಪರವಾಗಿ ಈ ತಂಡ ಹೋಗಿ ಹೈಕಮಾಂಡ್ನ ನಾಯಕರನ್ನ ಭೇಟಿಯಾಗಿ ಒತ್ತಡವನ್ನ ಹಾಕುವಂತ ಪ್ರಯತ್ನವನ್ನ ಮಾಡ್ತಾ ಇರೋದು ಕೂಡ ಇದೇ ಕಾರಣಕ್ಕಾಗಿ. ಯಾಕಂದ್ರೆ ಆ ರೀತಿಯಾದಂಥ ಯಾವುದೇ ಮಾತುಕತೆ ಇಲ್ಲ ಅಂತ ಹೇಳಿದ್ರೆ ಈ ರೀತಿಯಾಗಿ ಟೀಮ್ ಕಟ್ಕೊಂಡು ಹೋಗಿ ಒತ್ತಡ ಹೇರಬೇಕಾದಂತಹ ಪರಿಸ್ಥಿತಿ ಮತ್ತು ಅನಿವಾರ್ಯತೆ ಸೃಷ್ಟಿ ಆಗ್ತಾ ಇರಲಿಲ್ಲ. ಅದು ಒಂದು ಕಡೆ. ಇನ್ನೊಂದು ಕಡೆ ಎರಡೂವರೆ ವರ್ಷ ಆದಾಗ ಆಗುತ್ತೆ ಅನ್ನುವ ಕಾರಣಕ್ಕಾಗಿ ಡಿ ಕೆ ಶಿವಕುಮಾರ್ ಕೂಡ ತಮ್ಮ ಬೆಂಬಲಿಗರಿಗೆ ನೀವು ಸೈಲೆಂಟ್ ಆಗಿರಿ, ಹೈಕಮಾಂಡ್ ಸೂಕ್ತ ಸಂದರ್ಭದಲ್ಲಿ ತೀರ್ಮಾನ ಮಾಡುತ್ತೆ ಅನ್ನುವಂಥದ್ದನ್ನು ಹೇಳಿದ್ರು. ಆದರೆ ಇಲ್ಲಿಯ ತನಕ ಯಾವ ತೀರ್ಮಾನಗಳು ಕೈಗೊಳ್ಳದೇ ಇರುವ ಸಲುವಾಗಿ ಸಹಜವಾಗಿ ಇಂಥದ್ದೊಂದು ಒತ್ತಡ ಹೇರಬೇಕಾದಂತಹ ಪರಿಸ್ಥಿತಿಯು ಕೂಡ ಹೈಕಮಾಂಡ್ ಸೃಷ್ಟಿ ಮಾಡ್ದಂಗೆ ಕಾಣಿಸ್ತಾ ಇದೆ.
ಅಲ್ಲ, ಈಗ ಸಿದ್ದರಾಮಯ್ಯ ಬಣ ಹೇಳ್ತಾ ಇರೋದು ಹಂಗಿದ್ದೊಂದು ಒಪ್ಪಂದವೇ ಆಗಿಲ್ಲ, ನಮಗದ್ರ ಬಗ್ಗೆ ಗೊತ್ತಿಲ್ಲ, ಸಿದ್ದರಾಮಯ್ಯ ಅವರು ಐದು ವರ್ಷಗಳ ಕಾಲ ಸಿಎಂ ಆಗಿ ಇರ್ತಾರೆ ಅಂತ ಇತ್ತೀಚೆಗೂ ಕೂಡ ಜಮೀರ್ ಅಹಮದ್ ಹೇಳಿಕೆನ ನೀವು ಕೇಳಿಸ್ಕೊಳ್ಬಹುದು.
ಹೀಗಾಗಿ ಹೈಕಮಾಂಡ್ ನಾಯಕರು ಈ ಪರಿಸ್ಥಿತಿಯನ್ನ ಹೇಗೆ ನಿಭಾಯಿಸ್ತಾರೆ ಅನ್ನೋದು
ಎರಡ್ ಸಾವಿರದ ಇಪ್ಪತ್ತ ಎಂಟಕ್ಕೆ D K Shivakumar C M ಆಗ್ತಾರೆ ಅಂತ ಹೇಳಿಕೆನೆ ಕೊಟ್ಬಿಟ್ರು Zameer Ahmed. So D K Shi ಬಣ ಈಗ ಹೈಕಮಾಂಡ್ ಮೇಲೆ ಒತ್ತಡ ಹಾಕ್ತಿದೆ ಅಂದ್ರೆ ಸಿದ್ದರಾಮಯ್ಯ ಬಣ ಏನ್ ಸುಮ್ನೆ ಕೂತ್ಕೊಳ್ಳೋದಿಲ್ಲ.
ಅಲ್ಲ, ಈಗಾಗಲೇ ಸಿದ್ದರಾಮಯ್ಯ ಬಣದಲ್ಲಿರ್ತಕ್ಕಂಥ ನಾಯಕರಿಗೆ ಒಂದು ಕ್ಲಾರಿಟಿ ಇದೆ. ಮುಖ್ಯಮಂತ್ರಿಗಳು ಸಚಿವ ಸಂಪುಟ ಪುನರ್ರಚನೆಗೆ ಮುಂದಾಗಿದ್ದಾರೆ, ಸಚಿವ ಸಂಪುಟ ಪುನರ್ರಚನೆ ಆಗುತ್ತೆ, ನಾಯಕತ್ವದ ಯಾವುದೇ ಪ್ರಸ್ತಾವಗಳಾಗ್ಲಿ ಆ ಥರದ ಬೆಳವಣಿಗೆ ಆಗ್ಲಿ ಯಾವುದು ಇಲ್ಲ ಅನ್ನೋದ್ರ ಬಗ್ಗೆ ಸಿಎಂ ಬಣದಲ್ಲಿರ್ತಕ್ಕಂಥವರಿಗೆ ಬಹಳ ಕ್ಲಾರಿಟಿ ಇದ್ದಂಗೆ ಇದೆ. ಆ ಕಾರಣಕ್ಕಾಗಿ ಅವರು ಪದೇ ಪದೇ ನಾಯಕತ್ವದ ವಿಚಾರವೇ ಇಲ್ಲ, ಕೇವಲ ಸಚಿವ ಸಂಪುಟ ಪುನರ್ರಚನೆ ಅಂತ ಮಾತನಾಡ್ತಾ ಇದ್ರು. ಜೊತೆಗೆ ರಾಜಣ್ಣ ಕೂಡ ಹೇಳಿದ್ರು, ಸಚಿವ ಸಂಪುಟ ಪುನರ್ರಚನೆ ಆದ್ರೆ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯವರು ಐದು ದಿನ ಐದು ವರ್ಷ ಅವರೇ ಇರ್ತಾರೆ ಅಂತ. ಇನ್ನೊಂದು ಕಡೆ ಬಸವರಾಜ ರಾಯರೆಡ್ಡಿ ಹೇಳ್ತಿದ್ದಾರೆ, ನಮಗೆ ಯಾರು ಹೈಕಮಾಂಡ್ ಆಗಲಿ, ಡಿ ಕೆ ಶಿವಕುಮಾರ್ ಅವರಾಗ್ಲಿ, ಸಿದ್ದರಾಮಯ್ಯನವರಾಗ್ಲಿ ಎರಡೂವರೆ ವರ್ಷಕ್ಕೆ ಮುಖ್ಯಮಂತ್ರಿ ಅಂತೇಳಿ ಹೇಳಿಲ್ಲ. ನಾ ಆಯ್ಕೆ ಮಾಡುವಂತ ಸಂದರ್ಭದಲ್ಲಿ ನಾವೆಲ್ಲ ವೋಟ್ ಹಾಕಿ ಆಯ್ಕೆ ಮಾಡಿದೀವಿ, ಆ ರೀತಿ ಆಯ್ಕೆ ಮಾಡಿದ್ರೆ ನಮ್ಮ ಕಾಂಗ್ರೆಸ್ ಪಕ್ಷದ ಪ್ರಜಾಪ್ರಭುತ್ವದ ಪ್ರಕಾರ ಐದು ವರ್ಷ ಇರ್ತಾರೆ ಅಂತೇಳಿ ನಾವು ಆಯ್ಕೆ ಮಾಡಿದೀವಿ. ಆ ಥರದ ಬದಲಾವಣೆ ಪರಿಸ್ಥಿತಿ ಇದೆ ಅನ್ನೋದಾದ್ರೆ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ನಿರ್ಧಾರ ಆಗಲಿ ಅನ್ನುವ ರೀತಿಯಲ್ಲಿ ಅವರು ಇನ್ನೂ ಒಂದು ಹೆಜ್ಜೆ ಮುಂದಕ್ಕೆ ಹೋಗಿ ಯೋಚನೆ ಮಾಡ್ತಾ ಇದ್ದಾರೆ. ಇದೆಲ್ಲದರ ಹಿಂದೆ ಈಗ ಡಿ ಕೆ ಶಿವಕುಮಾರ್ ಬಣದವರು ಕೂಡ ರೆಡಿಯಾಗಿ ಹೈಕಮಾಂಡ್ನ ಮುಂದೆ ಒತ್ತಡ ಹೇರೋದಕ್ಕೆ ಶುರುವಾಗಿರುವಂತಹ ಬೆಳವಣಿಗೆ ನೋಡಿದ್ರೆ ನಿಶ್ಚಿತವಾಗಿಯೂ ಸಿಎಂ ಕೂಡ ತಮ್ಮ ಸ್ಟ್ರಾಟಜಿಯನ್ನ ಬದಲಾಯಿಸ್ತಾರೆ. ನಿಶ್ಚಿತವಾಗಿಯೂ ಮತ್ತೊಮ್ಮೆ ಮುಖ್ಯಮಂತ್ರಿಗಳು ದೆಹಲಿಗೆ ತೆರಳಿ ಸಚಿವ ಸಂಪುಟ ಪುನರ್ರಚನೆಗೆ ಪಟ್ಟು ಹಿಡಿತಾರೆ. ನೀವು ಮಾಡ್ತೀರಾ ಇಲ್ವಾ ಕ್ಲಾರಿಟಿ ಕೊಡಿ ಅನ್ನುವಂಥದ್ದನ್ನಾದ್ರೂ ಪ್ರಸ್ತಾಪ ಮಾಡ್ತಾರೆ.
ರೈಟ್ ಮಾರುತೇಶ್.
ಅವರು ಏನು ಸುಮ್ಮನೆ ಕೂತ್ಕೊಳ್ಳೋದಕ್ಕೆ ರೆಡಿ ಇರೋದಿಲ್ಲ. ಭಾವನಾ.
ಇದು Asianet news network ಪ್ರಸ್ತುತಿ.